ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ Pratima. Dear friends, I P L ಇನ್ನೇನು ಸ್ವಲ್ಪ ದಿನಗಳಲ್ಲಿ ಶುರುವಾಗುತ್ತೆ. ಆದರೆ ಅದಕ್ಕೂ ಮುಂಚೆ ನಮ್ಮ R C B team ಬಗ್ಗೆನೆ R C B fans ಏನೇನು ಮಾತನಾಡ್ಕೊಳ್ತಾ ಇದ್ದಾರೆ, ಟೀಮ್ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆ, ಇದೆಲ್ಲವೂ ಸುದ್ದಿ ಆಗ್ತಾ ಇದೆ. ಇದರ ಮಧ್ಯೆ ಆರ್ ಸಿ ಬಿಯ ಈ ಸಲದ ಕ್ಯಾಪ್ಟನ್ ಯಾರಾಗಬಹುದು ಅನ್ನೋ ವಿಚಾರ ಕೂಡ ತುಂಬಾ ಚರ್ಚೆಗೆ ಒಳಗಾಗ್ತಾ ಇದೆ. ಹಾಗಾದ್ರೆ ಈ R C B ಟೀಮ್ನಲ್ಲಿ, ಅಂದ್ರೆ ಈಗಾಗಲೇ R C B ಏನ್ ಆಯ್ಕೆ ಮಾಡಿದೆ ಆ ಟೀಮ್ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇರೋದ್ರ ಮಧ್ಯೆ ಇನ್ನೂ ಕೂಡ R C B ತನ್ನ ನಾಯಕ ಯಾರು ಅನ್ನೋದನ್ನ ಹೇಳಿಲ್ಲ, ಸೆಲೆಕ್ಟ್ ಮಾಡಿಲ್ಲ ಅನ್ನೋ ವಿಚಾರ ಕೂಡ ನಿಮ್ ಮುಂದೆ ಇದೆ. I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ R C B new look ನಲ್ಲಿ ಕಾಣಿಸ್ಕೊಳ್ಳುತ್ತೆ ಅನ್ನೋ ಆಶಾಭಾವನೆ ಎಲ್ರಿಗೂ ಇದೆ. ಈ ಟೈಮ್ನಲ್ಲಿ ಮೊದಲ ಬಾರಿಗೆ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸೋ ಕನಸನ್ನ ಕೂಡ ಕಾಣ್ತಾ ಇದೆ. R C B ಕಳೆದ ಸೀಸನ್ನಲ್ಲಿ ತಂಡವನ್ನ ಮುನ್ನಡೆಸಿದ್ದ ಫಾಫ್ ಅವರನ್ನೇ ಹರಾಜಿನ ಅಂಗಳಕ್ಕೆ ಕೈಬಿಟ್ಟಿತ್ತು. ಹಾಗೆ ಅವರನ್ನ ಕೊಳ್ಳೋ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ. R C B ಒಟ್ಟು ಹದಿನೇಳು ಆವೃತ್ತಿಗಳಲ್ಲಿ ಕಣಕ್ಕಿಳಿದು ಅಭಿಮಾನಿಗಳನ್ನ ರಂಜಿಸುವಲ್ಲಿ ಸಫಲ ಆಗಿದೆ. ಆದ್ರೆ R C B ಮಾತ್ರ ಇಲ್ಲಿ ತನಕ ಕಪ್ ಗೆಲ್ಲೋದಕ್ಕೆ ಆಗೇ ಇಲ್ಲ. ವಿಶ್ವದ ಶ್ರೀಮಂತ ಲೀಗ್ಗಳಲ್ಲಿ ಒಂದಾಗಿರೋ I P ಎಲ್ನ ಶ್ರೀಮಂತ ತಂಡಗಳಲ್ಲಿ R C B ಕೂಡ ಒಂದು. ಅಪಾರ ಸಂಖ್ಯೆಯ ಅಭಿಮಾನಿ ಬಳಗ ಇದೆ. ಈ ತಂಡದ ಪರ ಅನೇಕ ಸ್ಟಾರ್ ಆಟಗಾರರು ಆಟ ಆಡಿ ಸೈ ಅನ್ನಿಸ್ಕೊಂಡಿದ್ದಾರೆ. R C B I P L ನಲ್ಲಿ ಒಂದ್ ರೀತಿ ಸ್ಥಿರ ಪ್ರದರ್ಶನ ನೀಡಿದ್ರು ಕೂಡ ಕಪ್ ಗೆಲ್ಲೋದಕ್ಕೆ ಮಾತ್ರ ಫೇಲ್ಯೂರ್. ಬೆಂಗಳೂರು ತಂಡ I P L ನಲ್ಲಿ ಐದು ಸಲ ಪ್ಲೇ ಆಫ್, ಮೂರ್ ಸಲ ರನ್ನರ್ ಅಪ್, ಒಂದು ಸಲ ಮೂರನೇ ಸ್ಥಾನವನ್ನ ಪಡ್ಕೊಂಡಿದೆ. ಆದ್ರೆ ಈ ತಂಡಕ್ಕೆ ಚಾಂಪಿಯನ್ ಪಟ್ಟವನ್ನ ಕೊಡಿಸೋದಕ್ಕೆ ಯಾವ ನಾಯಕನಿಗೂ ಕೂಡ ಸಾಧ್ಯ ಆಗಿಲ್ಲ ಅನ್ನೋದು ಬೇಸರ ಆಗುತ್ತೆ. ಈ ಹದಿನೇಳು ಆವೃತ್ತಿಗಳು ಈಗ ಇತಿಹಾಸದ ಪುಟವನ್ನ ಸೇರ್ಕೊಂಡಿದೆ. ಹಾಗಿದ್ರೆ R C B ತಂಡವನ್ನ ಎಷ್ಟು ಜನ ನಾಯಕರು ಮುನ್ನಡೆಸಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕದಾಗಿ ವರದಿಯಲ್ಲಿ ಹೇಳ್ತೀನಿ. ಮೊದಲನೇದಾಗಿ R C B ತಂಡಕ್ಕೆ ಕ್ಯಾಪ್ಟನ್ ಆಗಿದ್ದು ದ್ರಾವಿಡ್ ಅವರು. R C B ಹದಿನೇಳು ಆವೃತ್ತಿಗಳಲ್ಲಿ ಕಣಕ್ಕಿಳಿದಿದೆ, ಏಳು ನಾಯಕರನ್ನ ಕಂಡಿದೆ. R C B ತಂಡದ ಮೊದಲ ನಾಯಕ ಅನ್ನೋ ಖ್ಯಾತಿ ಮಾಜಿ ಆಟಗಾರ ರಾಹುಲ್ ದ್ರಾವಿಡ್ ಅವರಿಗೆ ಸಲ್ಲುತ್ತೆ. ಇವರು ಹದಿನಾಲ್ಕು ಪಂದ್ಯಗಳಲ್ಲಿ ತಂಡವನ್ನ ಮುನ್ನಡೆಸಿದ್ದು ನಾಲ್ಕರಲ್ಲಿ ಜಯ ಸಾಧಿಸಿದೆ. ಅಂದ್ರೆ ಆ ಹದಿನಾಲ್ಕು ಪಂದ್ಯಗಳಲ್ಲಿ ಗೆದ್ದಿರೋ ಪಂದ್ಯ ಅಂತಂದ್ರೆ ನಾಲ್ಕು. ಇನ್ನು ಇದೇ ಅವಧಿಯಲ್ಲಿ ಕೆವಿನ್ ಪೀಟರ್ಸನ್ ಕೂಡ ಆರು ಪಂದ್ಯಗಳಲ್ಲಿ ತಂಡನ ಆರು ಪಂದ್ಯಗಳಲ್ಲಿ ತಂಡವನ್ನ ಮುನ್ನಡೆಸಿದ್ರು. ಇನ್ನು ಅನಿಲ್ ಕುಂಬ್ಳೆ ಸಾರಥ್ಯ ವಹಿಸ್ಕೊಳ್ತಾರೆ. ಆರ್ ಸಿ ಬಿಯ ಯಶಸ್ವಿ ನಾಯಕರ ಪಟ್ಟಿಯಲ್ಲಿ ಇವರು ಕೂಡ ಫಸ್ಟ್ ಪ್ಲೇಸ್ ನಲ್ಲಿ ನಿಲ್ತಾರೆ ಅಂತ ಹೇಳ್ಬೋದು. ಇವರ ಅವಧಿಯಲ್ಲಿ R C B first time ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಇವರು ಮೂವತ್ತೈದು ಪಂದ್ಯಗಳಲ್ಲಿ ನಾಯಕತ್ವವನ್ನ ವಹಿಸಿಕೊಂಡು ಐವತ್ನಾಲ್ಕು ಪಾಯಿಂಟ್ ಮೂರರ ಆವರೇಜ್ನಲ್ಲಿ ಹತ್ತೊಂಬತ್ತು ಗೆಲುವನ್ನ ದಾಖಲಿಸಿದ್ರು. ಕುಂಬ್ಳೆ ನಂತರದಲ್ಲಿ R C B ತಂಡವನ್ನ ಡ್ಯಾನಿಯಲ್ ವಿಟೋರಿ ಅವರು ಮುನ್ನಡೆಸಿದ್ರು. ಇವರ ಅಧಿಕಾರದ ಅವಧಿಯಲ್ಲಿ R C B ಒಂದು ಸಲ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಹಾಗೆ ಇವರ ಗೆಲುವಿನ ಸರಾಸರಿ ಐವತ್ಮೂರು ಪಾಯಿಂಟ್ ಆರು. ಇನ್ನು ಹತ್ತು ವರ್ಷ R C B ಮುನ್ನಡೆಸಿರುವಂತಹ Virat Kohli ಅನ್ನೋದ್ರ ಬಗ್ಗೆ ಮಾತನಾಡಲೇಬೇಕು. ಯಾಕೆಂದ್ರೆ ಡ್ಯಾನಿಯಲ್ ವಿಟೋರಿ ಆದ್ಮೇಲೆ Virat Kohli ತಂಡದ ಚುಕ್ಕಾಣಿಯನ್ನ ಹಿಡ್ಕೊಳ್ತಾರೆ. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕ, ಅಂದ್ರೆ ಹತ್ತು ವರ್ಷಗಳ ಕಾಲ ಆರ್ ಸಿ ಬಿಯ ಕ್ಯಾಪ್ಟನ್ಸಿ Virat Kohli ಕೈಯಲ್ಲಿತ್ತು. ವಿರಾಟ್ ನಾಯಕತ್ವದಲ್ಲಿ ನೂರ ಪಂದ್ಯಗಳನ್ನ ಆಡಲಾಗಿದ್ದು, ಇದರಲ್ಲಿ ಅರವತ್ನಾಲ್ಕರಲ್ಲಿ ಗೆಲುವು ಕಂಡಿದ್ದಾರೆ. ಹಾಗೆ ಇವರ ಕ್ಯಾಪ್ಟನ್ಸಿಯಲ್ಲಿ ಆರ್ ಸಿ ಬಿ ಒಂದು ಸಲ ಫೈನಲ್ಗೂ ಎಂಟ್ರಿ ಕೊಟ್ಟಿತ್ತು. ಆಸ್ಟ್ರೇಲಿಯಾದ ಶೇನ್ ವ್ಯಾಟ್ಸನ್ ಕೂಡ ಆರ್ ಸಿ ಬಿ ತಂಡವನ್ನ ಮುನ್ನಡೆಸಿದ್ದಾರೆ. ಕಳೆದ ಆವೃತ್ತಿಯಲ್ಲಿ ಆರ್ ಸಿ ಬಿ ತಂಡವನ್ನ ಫ್ಯಾಫ್ ಡುಪ್ಲೆಸಿಸ್ ಮುನ್ನಡೆಸಿದ್ರು. ಇವರ ಮುಂದಾಳತ್ವದಲ್ಲಿ ಹದಿನಾರು ಪಂದ್ಯಗಳಲ್ಲಿ ಒಂಬತ್ತು ಗೆಲುವನ್ನ ಆರ್ ಸಿ ಬಿ ದಾಖಲಿಸಿತ್ತು. ಇನ್ನು Virat Kohli ಬಗ್ಗೆನೇ ಹೇಳೋದಾದ್ರೆ, ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೊಂದು ಆದ್ಮೇಲೆ ನಾಯಕತ್ವದ ಜವಾಬ್ದಾರಿ ನನಗೆ ಬೇಡ ಅಂತ Virat Kohli ಕ್ಯಾಪ್ಟನ್ಸಿಯಿಂದ ಕೆಳಗಿಳಿದ್ರು. ನಂತರದಲ್ಲಿ ಫ್ಯಾಫ್ ಡುಪ್ಲೆಸಿಸ್ ತಂಡದ ನಾಯಕರಾಗಿದ್ದು, ಫಾಫ್ ಅವರನ್ನ ತಂಡದಿಂದ ಈಗ ದೂರ ಇಡಲಾಗಿದೆ. ಸೊ ಈ ಸಲ Virat Kohli ಅವರನ್ನ ಮತ್ತೆ ನಾಯಕನನ್ನಾಗಿ ನೇಮಕ ಮಾಡಬಹುದು ಅನ್ನೋ ನಿರೀಕ್ಷೆ ಅಭಿಮಾನಿಗಳಿಗಿದೆ. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳು ಮತ್ತೆ Virat Kohli ನಾಯಕತ್ವ ವಹಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ತುಂಬಾನೇ ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಚಾರದ ಬಗ್ಗೆ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನಲ್ಲಿ ನಾಯಕತ್ವದ ಗುಣಗಳನ್ನ ಹೊಂದಿರೋ ಪ್ಲೇಯರ್ಗೆನೆ ಹುಡುಕಾಟ ನಡೀತಾ ಇದೆ. ಆದ್ರೆ ನಾಯಕತ್ವದ ಪ್ಲೇಯರ್ ಯಾರು ಅನ್ನೋದ್ರ ಬಗ್ಗೆ ಹರಾಜಿನಲ್ಲಿ ಯಾವುದೇ ರೀತಿಯಾದಂತ ಬಿಡ್ ಮಾಡ್ಲಿಲ್ಲ. ಅಂದ್ರೆ ಆರ್ ಸಿ ಬಿಗೆ ಇಂಥವ್ರು ನಾಯಕನಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಮ್ಯಾನೇಜ್ಮೆಂಟ್ ಕೂಡ ಯಾವುದೇ ಡಿಸಿಷನ್ ತಗೊಳ್ಳಿಲ್ಲ. ಆದ್ರೆ ಈಗ ಪ್ರಸ್ತುತವಾಗಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ರಜತ್ ಪಾಟಿದಾರ್ ಒಂದೊಳ್ಳೆ ಪ್ರದರ್ಶನವನ್ನ ಕೊಡ್ತಾ ಇದ್ದಾರೆ. ಸೊ ಪಾಟಿದಾರ್ ಆಡಿದ ಆರು ಪಂದ್ಯಗಳಲ್ಲಿ ನಲವತ್ತೆರಡು ಪಾಯಿಂಟ್ ಒಂದು ಆರರ ಸರಾಸರಿಯಲ್ಲಿ ನೂರ ನಲವತ್ಮೂರು ರನ್ ಗಳಿಸಿದ್ದಾರೆ. ಮೂರು ಅರ್ಧ ಶತಕಗಳು ಕೂಡ ಸೇರ್ಕೊಂಡಿವೆ. ಸೊ ಇವರು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟ್ ಮಾಡಿ ತಂಡಕ್ಕೆ ಆಧಾರ ಆಗಿದ್ರು. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಮಧ್ಯಪ್ರದೇಶದ ನಾಯಕರಾಗಿ ಆರು ಪಂದ್ಯಗಳಲ್ಲಿ ಐದರಲ್ಲಿ ತಮ್ಮ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿದ್ದಾರೆ. ಹೀಗಾಗಿ ರಜತ್ ಪಾಟಿದಾರ್ಗೆ ಆರ್ ಸಿ ಬಿಯ ಕ್ಯಾಪ್ಟನ್ಸಿ ಕೊಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಅಂಶಗಳಿಂದ ಆ ಒಂದು ಊಹೆಗಳನ್ನ ಮಾಡಬಹುದಾಗಿದೆ. ಇನ್ನೊಂದು ಕಡೆ ಆರ್ ಸಿ ಬಿ cricket ನಿರ್ದೇಶಕ ಮೋಬವ್ಯಾಟ್ ಕೂಡ ನಾಯಕತ್ವದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ Virat Kohli ತಂಡದಲ್ಲಿ ಪ್ರಮುಖ ವ್ಯಕ್ತಿಯಾಗಿರೋದ್ರಿಂದ ನಾಯಕತ್ವವನ್ನ ಇನ್ನೂ ಯಾರನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡಿಲ್ಲ ಅಂತ ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ವಿರಾಟ್ ಕೊಹ್ಲಿಗೆನೆ ಮತ್ತೆ ನಾಯಕತ್ವ ಕೊಡಬಹುದು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಸೊ ಇದನ್ನ ಹೊರತುಪಡಿಸಿದ್ರೆ ಕೊಹ್ಲಿ ಅವರ ಅನುಭವ, ನಾಯಕತ್ವದ ಕೌಶಲ್ಯಗಳನ್ನ ಕನ್ಸಿಡರ್ ಮಾಡಿ ಅಭಿಮಾನಿಗಳು ಮತ್ತೊಮ್ಮೆ ಅವರ ನಾಯಕತ್ವದಲ್ಲೇ ತಂಡ ಮುನ್ನಡಿಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಆದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನ ನಿರ್ಧಾರವೇ ಒಂದ್ ರೀತಿ ಬೇರೆಯದ್ದೇ ಆಗಿದೆ. ನಾನು ಆಗ್ಲೇ ಹೇಳ್ದ ಹಾಗೆ ರಜತ್ ಪಾಟಿದಾರ್ಗೆ ನಾಯಕತ್ವದ ಪಟ್ಟ ಕಟ್ಟಬಹುದು ಅಂತ ಒಂದು ಸುದ್ದಿ ಇರೋದ್ರಿಂದ ಇನ್ನು ಕನ್ಫರ್ಮ್ ಆಗಿ ಗೊತ್ತಿಲ್ಲ ಯಾರಿಗೆ ನಾಯಕತ್ವವನ್ನ ಕೊಡುತ್ತೆ ಅಂತ. RCB ನಾಯಕತ್ವದ ಚರ್ಚೆ ಈಗಾಗಲೇ IPL ಸೀಸನ್ನ ದೊಡ್ಡ ಹೈಲೈಟ್ ಆಗಿನೇ ಕಾಣಿಸ್ತಾ ಇದೆ. ಕ್ಯಾಪ್ಟನ್ಸಿಯನ್ನ ಬಿಟ್ಕೊಟ್ಟು Virat Kohli ಎರಡು ಮೂರು ವರ್ಷ ಆಗಿದೆ. ಸೊ ಈಗ ಮತ್ತೆ ಏನಾದ್ರೂ ವಿರಾಟ್ ಕೊಹ್ಲಿಯೇ ಇದನ್ನ ವಹಿಸ್ಕೊಂಡ್ರೆ, ಕ್ಯಾಪ್ಟನ್ಸಿ ವಹಿಸ್ಕೊಂಡ್ರೆ ಈ ಸಲ ಕಪ್ ನಮ್ಮದಾಗಬಹುದು ಅನ್ನೋ ಆಸೆ ಹಾಗೆ ಒಂದಷ್ಟು ನಿರೀಕ್ಷೆ ಅಭಿಮಾನಿಗಳಿಗಿದೆ. ಇನ್ನು ಆರ್ ಸಿ ಬಿಯ ಟೀಮ್ ಬಗ್ಗೆನೇ ಮಾತಾಡೋದಾದ್ರೆ ಒಂದಷ್ಟು ಹೊಸ ಮುಖಗಳಿರೋದ್ರಿಂದ ಇವರ ಹೆಲ್ಪ್ನಿಂದ RCB ಈ ಸಲ ಕಪ್ ಕನಸನ್ನ ಕಾಣ್ತಾ ಇದೆ. RCB ಅಂದ್ಕೊಂಡ ಸ್ಟಾರ್ ಪ್ಲೇಯರ್ಗಳನ್ನ ಖರೀದಿ ಮಾಡದೆ ಇರಬಹುದು, ಆದ್ರೆ ನಿಜಕ್ಕೂ ಅಭಿಮಾನಿಗಳಲ್ಲಿ ಆ ಬಗ್ಗೆ ಬೇಸರ ಇದೆ. ಆದ್ರೆ ಮ್ಯಾನೇಜ್ಮೆಂಟ್ ತಾನು ಹಾಕೊಂಡಿರೋ ಲೆಕ್ಕಾಚಾರದ ರೀತಿ ಆಟಗಾರರನ್ನ ಖರೀದಿ ಮಾಡಿದೆ. RCB ಮ್ಯಾನೇಜ್ಮೆಂಟ್ಗೆ ತಮ್ಮ ತಂಡಕ್ಕೆ ಎಂತಹ ಪ್ಲೇಯರ್ಗಳು ಬೇಕು ಅನ್ನೋದನ್ನ ಡಿಸೈಡ್ ಮಾಡಿನೇ ಬಿಡ್ಡಿಂಗ್ ಮಾಡಿದ್ದು. ಹೀಗಾಗಿ ತಾವು ಹಾಕಿಕೊಂಡ ಪ್ಲಾನ್ನಂತೆ ಮೆಗಾ ಹರಾಜಿನಲ್ಲಿ ಸ್ಟಾರ್ ಆಟಗಾರರನ್ನ ತಂಡಕ್ಕೆ ಖರೀದಿ ಮಾಡಿದೆ. ಅದರಲ್ಲಿ ಐವರು ಪ್ಲೇಯರ್ಗಳ ಬಗ್ಗೆ ಮಾತನಾಡಲೇಬೇಕು. ಯಾಕಂದ್ರೆ ಈ ಸೂಪರ್ ಸ್ಟಾರ್ ಆಟಗಾರರು ಈ ಸಲ ಆರ್ ಸಿ ಬಿಗೆ ಕಪ್ ಕೊಡಿಸ್ತಾರಾ ಗೊತ್ತಿಲ್ಲ, ಆ ಥರದ ಹೋಪ್ಸ್ ಅಂತೂ ಸದ್ಯಕ್ಕಿದೆ. ಇಬ್ಬರು ವೇಗಿಗಳಿದ್ದಾರೆ ಪ್ರಮುಖವಾಗಿ. RCB ಇಷ್ಟು ದಿನ ಸ್ಟಾರ್ ವೇಗಿಗಳು ಇಲ್ಲ ಅಂತ ಪರದಾಡ್ತಾ ಇತ್ತು. ಹಾಗೆ ಒಬ್ರ ಮೇಲೆ ಒಂದು ಹೊಣೆಯನ್ನ ಹೊರಿಸಿ ಹೆಣಗಾಡ್ಬಿಟ್ಟಿತ್ತು. ಆದ್ರೆ ಈ ಸಲ ಬೌಲಿಂಗ್ ವಿಭಾಗವನ್ನ ಗಮನದಲ್ಲಿಟ್ಕೊಂಡು ಒಂದೊಳ್ಳೆ ತಂಡವನ್ನ ಕಟ್ಟಿದೆ. ಈ ತಂಡದ ಮುಂದಾಳತ್ವವನ್ನ ಆಸ್ಟ್ರೇಲಿಯಾದ ವೇಗಿ ಜೋಶ್ ಹ್ಯಾಸಲ್ವುಡ್ ವಹಿಸ್ಕೊಂಡಿದ್ದಾರೆ. ಇವರನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹನ್ನೆರಡು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಖರೀದಿ ಮಾಡಿರೋದು. ಭಾರತದ ಅನುಭವಿ ವೇಗಿ ಭುವನೇಶ್ವರ್ ಕುಮಾರ್ ಮತ್ತೊಮ್ಮೆ ಹೊಸ ತಂಡವನ್ನ ಸೇರ್ಕೊಂಡಿದ್ದು RCB ಇವರಿಗೆ ಹತ್ತು ಪಾಯಿಂಟ್ ಏಳು ಐದು ಕೋಟಿಗೆ ಖರೀದಿ ಮಾಡಿದೆ. ಇನ್ನು ಹೋಮ್ ಕಂಡೀಷನ್ ನಲ್ಲಿ ಭುವಿ ಮಾರಕವಾದ ಬೌಲಿಂಗ್ ದಾಳಿ ಮಾಡೋದ್ರಿಂದ ಇದೊಂದಿಷ್ಟು ಹೆಲ್ಪ್ಫುಲ್ ಆಗಬಹುದು. ಇನ್ನು ಬ್ಯಾಟರ್ಸ್ ಬಗ್ಗೆ ಮಾತಾಡೋದಾದ್ರೆ ಇಂಗ್ಲೆಂಡ್ನ ಸ್ಫೋಟಕ ಆರಂಭಿಕ ಆಟಗಾರ ಫಿಲ್ ಸಾಲ್ಟ್ ಅವರು ಕಳೆದ ಸಲ ಕೋಲ್ಕತ್ತಾ ನೈಟ್ ರೈಡರ್ಸ್ ಪರ ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಕೊಟ್ಟಿದ್ರು. ಹಾಗೆ ಈಗ ಅಂತಾರಾಷ್ಟ್ರೀಯ cricket ನಲ್ಲಿ ಕೊಡ್ತಾ ಇದ್ದಾರೆ. ಸೊ ಇವರಿಗೆ RCB ಹನ್ನೊಂದು ಪಾಯಿಂಟ್ ಐದು ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಸೊ ಇವರ ಆಗಮನ ಖಂಡಿತ ಆರ್ ಸಿ ಬಿಯ ಬ್ಯಾಟಿಂಗ್ ವಿಭಾಗಕ್ಕೆ ಒಂದೊಳ್ಳೆ ಬಲವನ್ನ ಕೊಡಬಹುದು. ಇನ್ನು RCB ಈ ಸಲ ದಿನೇಶ್ ಕಾರ್ತಿಕ್ ಅವರ ಬದಲಿಗೆ ಜಿತೇಶ್ ಶರ್ಮಾ ಅವರಿಗೆ ಮಣೆ ಹಾಕಿರೋದ್ರಿಂದ ಇವರು ನೀರ್ ಕುಡ್ದಷ್ಟೇ ಸಲೀಸಾಗಿ ಸಿಕ್ಸರ್ ಸಿಡಿಸಬಲ್ಲ ಕ್ಷಮತೆಯನ್ನ ಹೊಂದಿದ್ದಾರೆ. ಒಮ್ಮೆ ನೆಲ ಕಚ್ಚಿ ನಿಂತು ಬಿಟ್ರೆ ಬಿಗ್ ಇನ್ನಿಂಗ್ಸ್ ಆಡುವಲ್ಲಿ ಇವರು ಎಕ್ಸ್ಪರ್ಟ್ ಅಂತ ಅನ್ನಿಸ್ಕೊಂಡಿದ್ದಾರೆ. ಸೊ ಇವರಿಗೆ RCB ಹನ್ನೊಂದು ಕೋಟಿ ಕೊಟ್ಟಿದೆ. ಇವರು ತಮ್ಮ ಮೇಲೆ ತಂಡ ಇಟ್ಟ ನಂಬಿಕೆಗೆ ಪೂರಕವಾಗಿ ಏನಾದ್ರೂ ಬ್ಯಾಟಿಂಗ್ ಮಾಡಿದ್ರೆ ಸಾಕು, ಆರ್ ಸಿ ಬಿಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ನಮ್ಮ RCB ಟೀಮ್ಗೆ ಆಲ್ರೌಂಡರ್ಗಳ ಗ್ರ್ಯಾಂಡ್ ಎಂಟ್ರಿ ಕೂಡ ಆಗಿದೆ. ಸೊ ಇಂಗ್ಲೆಂಡ್ನ super star allrounder Liam Livingstone, yes, ಇವರು ಆರ್ ಸಿ ಬಿಗೆ ಬಂದಿರೋದ್ರಿಂದ ಒಬ್ಬ ಒಳ್ಳೆ ಆಲ್ರೌಂಡರ್ ಸಿಕ್ಕ ಹಾಗಾಗಿದೆ. ಸೊ ಇವರನ್ನೆಲ್ಲ ಸೇರಿಸ್ಕೊಂಡು ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಾಗ್ತಾರೆ? ಅದು Virat Kohli ಆಗಿರ್ಬೋದು, ರಜತ್ ಪಾಟಿದಾರ್ ಆಗಿರ್ಬೋದು, ಯಾರೋ ಗೊತ್ತಿಲ್ಲ. ಸೊ ಇಂಥ ಒಂದು ಒಳ್ಳೆ ಟೀಮನ್ನ ಇಟ್ಕೊಂಡು ಈ ಸಲ ಕಪ್ಪನ್ನ ಗೆಲ್ಲುವಲ್ಲಿ ಯಾವ ರೀತಿ ನಮ್ಮ RCB ಶ್ರಮ ಹಾಕುತ್ತೆ, ಏನೇನು ಪ್ಲಾನ್ ಮಾಡುತ್ತೆ ಅದೆಲ್ಲವೂ ವರ್ಕೌಟ್ ಆಗುತ್ತಾ ಗೊತ್ತಿಲ್ಲ. Virat Kohli ಯೇ ಮತ್ತೆ ಕ್ಯಾಪ್ಟನ್ ಆಗಬೇಕು ಅಂತ ಆರ್ ಅಶ್ವಿನ್ ಆಗಿರ್ಬೋದು, ಎ ಬಿ ಡಿವಿಲಿಯರ್ಸ್ ಆಗಿರ್ಬೋದು, ಬಹಳಷ್ಟು ಮಂದಿ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲವನ್ನ ಕನ್ಸಿಡರ್ ಮಾಡಿ R C B management ಮತ್ತೆ ಏನಾದ್ರೂ Virat Kohli ಗೇನೆ ನಾಯಕತ್ವದ ಪಟ್ಟ ಕೊಡುತ್ತಾ? ಇದಕ್ಕೆ ಕೊಹ್ಲಿ ಒಪ್ಕೊಳ್ತಾರಾ ಗೊತ್ತಿಲ್ಲ. ಸೊ ನಿಮಗೆ ಏನನ್ಸುತ್ತೆ, ಈ ಸಲ ಆರ್ ಸಿ ಬಿಯ ಕ್ಯಾಪ್ಟನ್ ಯಾರಾಗಬೇಕು? Virat Kohli ಯನ್ನ ಬಿಟ್ರೆ ಟೀಮ್ನಲ್ಲಿರೋ ಯಾವ player R C B captain ಆದ್ರೆ ಒಳ್ಳೇದಾಗತ್ತೆ, ಅದು ಕಪ್ ಗೆಲ್ಲೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಕೂಡ ಕಮೆಂಟ್ಸ್ ಮೂಲಕ ತಿಳಿಸಿ.